ಸರಿ. ದಿನಶೇಖರ್ VN ಅವರಿಗೆ ಬಹಳ ತೊಂದರೆ ಆಗಿರ್ತದೆ, ಬಿದ್ದು ತೊಂದರೆ ಆಗಿರ್ತದೆ. ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ನಮ್ಮ ಸಂಘಟನೆಯಿಂದ ಸೇರಿ ಇವತ್ತು ಬೆಸ್ಕಾಂ ಕಚೇರಿಗೆ ಬಂದು ಒಂದು ಮನವಿ ಪತ್ರನ ಕೊಟ್ಟಿದ್ದೀರಿ. ನಮ್ಮ ಈಗ ಎಷ್ಟೇ ಟೆಕ್ನಾಲಜಿ ಡೆವಲಪ್ ಆಗ್ತಾಯಿದ್ರು ಕೂಡ ಸಾವು ನೋವುಗಳು ಏನು ಕಡಿಮೆನೇ ಆಗ್ತಾ ಇಲ್ಲ. ಏನಕ್ಕೋಸ್ಕರ ಇಷ್ಟು ನಿರ್ಲಕ್ಷ್ಯನ? ಯಾವುದೋ ಒಂದು ಜೀವಕ್ಕೆ, ಒಂದು ಮಾನವೀಯತೆಗೆ ಬೆಲೆನೇ ಇಲ್ವಾ? ಜನ ಅಂತೂ ಸಾಯ್ತಾನೆ ಇದ್ದಾರೆ. ಬಿಲ್ಗಳು ಕೊಡೋಕ್ಕಾಗಿರ್ಬೋದು, ಕಲೆಕ್ಷನ್ ಮಾಡೋಕ್ಕಾಗಿರ್ಬೋದು, ಟೆಕ್ನಾಲಜಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಬಟ್ ಸಾವು ನೋವುಗಳು ಕಡಿಮೆ ಮಾಡೋಕ್ಕೆ ಬೆಸ್ಕಾಂ ಅವರು ಒಂದು ಕ್ರಮ ತಗೋಬೇಕು. ಆದಷ್ಟು ಸಾವು ನೋವುಗಳನ್ನ ಕಡಿಮೆ ಮಾಡಬೇಕು. ಮತ್ತು ಈಗ 5ನೇ ತಾರೀಕು ಏನು ನಡೆದಿದೆ, ಆತನ ಪಾಪ ಪೂರ್ತಿ ಸ್ವಾಧೀನ ಕಳ್ಕೊಂಡ್ಬಿಟ್ಟಿದ್ದಾನೆ, ಬೆಡ್ ರಿಡನ್ ಆಗ್ಬಿಟ್ಟಿದ್ದಾನೆ ಪಾಪ ಆತನು. ಸೊ ಆತನಿಗೆ ಏನಾದರೂ ಒಂದು ಬೆಸ್ಕಾಂ ಕಡೆಯಿಂದ ಒಂದು ಸಹಾಯ ಮಾಡಬೇಕು, ಆತನ ಜೀವನೋಪಾಯಕ್ಕೆ ಒಂದು ಮಾರ್ಗದರ್ಶನ ಮಾಡ್ಕೊಡ್ಬೇಕು. ಮಾನವೀಯತೆ ದೃಷ್ಟಿಯಿಂದ ಬೆಸ್ಕಾಂ ಅವರು ಅವರಿಗೆ ಸಹಾಯ ಮಾಡಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾವೆಲ್ಲರೂ ಇವತ್ತು ಮನವಿ ಅರ್ಜಿ, ಕನ್ನಡ ಅಭಿಮಾನಿಗಳ ಬಳಗದ ಸಂಘಟನೆ ವತಿಯಿಂದ ನಾವೆಲ್ಲರೂ ಇವತ್ತು ಬೆಸ್ಕಾಂ ಕಚೇರಿಗೆ ಭೇಟಿ ಮಾಡಿ ಮನವಿ ಅರ್ಜಿನ ಸಲ್ಲಿಸಿದಿರಿ.
ಈ ನಮ್ಮ KGF ಬೆಸ್ಕಾಂ ಏನಿದೆ, ಇಲ್ಲಿ ಕೆಲವು ವರ್ಷಗಳಿಂದ ಅಕ್ರಮವಾಗಿ ಗ್ಯಾಂಗ್ಸ್ಮನ್ ಅವ್ರನ್ನ, ಲೈನ್ ಮ್ಯಾನ್ ಅವ್ರು ಏನು ಮಾಡ್ತಾ ಇದ್ದಾರೆ, ಜೂನಿಯರ್ಸ್ನ, ಕಾಂಟ್ರಾಕ್ಟ್ ಲೇಬರ್ಸ್ನ ಎಲ್ಲ ಪೋಲ್ ಹತ್ಸಂಗಿಲ್ಲ, ಅವ್ರನ್ನ ಪೋಲ್ ಹಚ್ತಾ ಇದ್ದಾರೆ. ಪೋಲ್ ಹಚ್ಚಿ ಅವರು ಲೈನ್ ಮ್ಯಾನ್ ಮಾಡೋ ಕೆಲಸ ಎಲ್ಲ ಗ್ಯಾಂಗ್ಸ್ ಮ್ಯಾನ್ ಮಾಡಬೇಕು ಅಂತ ಅವ್ರ ಕೈಯಲ್ಲಿ ವರ್ಕ್ಸ್ ಮಾಡ್ತಾ ಇದ್ದಾರೆ. ಯಾವುದೇ ಸೇಫ್ಟಿ ಮೆಷರ್ಸ್ ಏನು ತಗೊಂಡಿಲ್ಲ. ಸೇಫ್ಟಿ ಮೆಷರ್ಸ್ಗೋಸ್ಕರ ಗೌರ್ಮೆಂಟಿಂದ ಕೋಟ್ಯಾಂತರ ರೂಪಾಯಿಗಳು ಬಿಡುಗಡೆ ಮಾಡಿದ್ದಾರೆ. ಆದರೆ ಯಾವುದೇ ಯೂಸು ಯುಟಿಲೈಸ್ ಮಾಡ್ಕೊತಾ ಇಲ್ಲ ಬೆಸ್ಕಾಂ ಅವರು. ಅದು ಇದು ಮಾಡಿಕೊಂಡು ನೆಕ್ಸ್ಟ್ ಇನ್ನು ಮುಂದೆ ಯಾರಿಗೂ ಏನು ಹೆಚ್ಚು ಕಮ್ಮಿ ಆಗ್ದಿರ, ಇವಾಗ ಹೆಚ್ಚು ಕಮ್ಮಿ ಆಗಿರೋದಕ್ಕೆ ಏನಾದರೂ ಸ್ವಲ್ಪ ಕಾಂಪನ್ಸೇಷನ್ ಅನ್ನೋದು ಕೊಟ್ಟು, ಇಲ್ಲ ಇವರು ಕಾಂಟ್ರಾಕ್ಟ್ ಕಡೆಯಿಂದ ಏನಾದ್ರು ಸಪೋರ್ಟ್ ಮಾಡಿದ್ರೆ ಅವ್ರ ಫ್ಯಾಮಿಲಿಗೂ ಮತ್ತೆ ನೆಕ್ಸ್ಟ್ ನೊಂದಿರೋ ಅವ್ರ ಕುಟುಂಬಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ನಮ್ಮ ಕರ್ನಾಟಕ ಬಳಗದಿಂದ ನಾವು ಕೇಳ್ಕೊತಾ ಇದ್ದೀವಿ.
ಅವ್ರು ಇದಾರಲ್ಲ, ಅವ್ರು ಯಾವುದೇ ಸೇಫ್ಟಿ ಇಲ್ದಿರ ನಾವು ಏನು ಮಾಡೋಕ್ಕೂ ಹೋಗ್ಬಾರ್ದು. ನಾವು ಸೇಫ್ಟಿ ಇಲ್ದಿರ ಅವ್ರು ಹಚ್ಚಿದ್ದೆ ತಪ್ಪು. ಫಸ್ಟ್ ಆಫ್ ಆಲ್ ಅಲ್ಲಿ ಅವರು ಏನು ಮಾಡಬೇಕಾಗಿತ್ತು, ಫಸ್ಟ್ ಎಲ್ಲ ಸೇಫ್ಟಿ ಕೊಟ್ಬಿಟ್ಟಾದ್ರೂ ಹಚ್ಬೇಕು. ಏಣಿ ಹಚ್ಬಿಟ್ಟಾದ್ರೆ ನಾವು ಅವಾಗ ಅವರು ಸೇಫ್ಟಿ ಇಲ್ದಿರ ಏನು ಮಾಡೋಕ್ಕೋಗ್ದ, ಏನು ಮಾಡಿದ್ರು ಅವಾಗ ಅವರು ಪ್ರಾಣ ಹೋಗೋ ಸಂಭವಗಳು ಜಾಸ್ತಿ ಇದೆ. ಅವರು ಏನು ಇವಾಗ ಅವ್ರು ಹೇಳ್ತಾ ಇದ್ದಾರೆ, ಅವರು ಯಾರು ಯಾರು ಅವರು ದಿನಕರ್ ಅವ್ರು ಹೇಳ್ತಾ ಇದ್ದಾರಲ್ಲ, ನಾವು ಪವರ್ ಇತ್ತು ಅಂತ ಹೇಳ್ತಾರೆ. ಪ್ರಾಣನ ಹೋಗ್ಬಿಟ್ಟಿದ್ರೆ ಇವ್ರು ಯಾರು ಜವಾಬ್ದಾರಿ, ಯಾರು ತೊಗೊತಾ ಇದ್ದಾರೆ ಜವಾಬ್ದಾರಿ? ಅವ್ರ ಪ್ರಾಣ ಯಾರು ಜವಾಬ್ದಾರಿ? ಅವರು ಅವ್ರ ಕುಟುಂಬದ ಇದೇನು, ಅವ್ರು ಯಾರು ನೋಡ್ತಾರೆ, ಯಾರು ಇದು ಮಾಡ್ತಾರೆ, ಅವ್ರ ಪರಿಹಾರ ಯಾರು ಕೊಡ್ತಾರೆ? ಈ ಬೆಸ್ಕಾಮೇ ಜವಾಬ್ದಾರಿ ತೊಗೋಬೇಕು. ಮುಂದಿನ ದಿನಗಳಲ್ಲಿ ಈ ಥರ ಏನಾದರೂ ಮುಂದೆ ಏನಾದರೂ ಆದರೆ ನಮ್ಮ ಕನ್ನಡ ಅಭಿಮಾನಿಗಳ ಸಂಘದಿಂದ ಉಗ್ರವಾದ ಹೋರಾಟವನ್ನು ನಾವು ಮಾಡುತ್ತೇವೆ. ಘಟನೆ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ.
ಪರಿಹಾರ ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಒಂದು.
ಇವಾಗ ಆಗಿರೋದನ್ನ ನಾವೆಲ್ಲ ಖಂಡಿಸ್ತೀರಿ. ಮುಂದೆ ಏನೇ ಆಗಲಿ ನಾವು ಹೋರಾಟ ಮಾತ್ರ ನಿಲ್ಲಿಸೋದಿಲ್ಲ. ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟೆಲ್ಲ ಮಾಡ್ತೀವಿ.
ಈ ಥರ ಪ್ರಾಬ್ಲಮ್ಸ್ ನೆಕ್ಸ್ಟ್
ನೆಕ್ಸ್ಟ್ ಆಗಬಾರ್ದು ಇವ್ರಿಗೆ ಅಂತಲ್ಲ, ಮುಂದೆ ಯಾರಿಗೂ ಆಗಲಿ ಕಾಂಟ್ರಾಕ್ಟ್ ಲೇಬರ್ಸ್ ಈ ಥರ ಆಗಂಗಿಲ್ಲ. ಆಗ್ದಿರ ಇವ್ರು ನೋಡ್ಕೊಬೇಕು, ಇವ್ರು ಸೀನಿಯರ್ಸು ಏನಿದ್ದಾರೆ ಇವರೆಲ್ಲ ನೋಡ್ಕೊಬೇಕು ಅಂತ ನಾವು ಕೋರ್ಕೊಂತೀವಿ.
ಬರೀ ಕಲೆಕ್ಷನ್ ಮೇಲೆ ಗಮನ ಹರಿಸೋದು ಅಲ್ಲದೇನೆ ಇದು ನೌಕರರ ಜೀವದ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅವ್ರ ಸೆಕ್ಯೂರಿಟಿ ಮೆಜರ್ಸ್ ಸ್ವಲ್ಪ ನೋಡ್ಕೋಬೇಕಂತ ನಮ್ಮ ಸಂಘದ ಕಡೆ ನಾವೆಲ್ಲ ವಿನಂತಿ ಮಾಡ್ಕೊಂತ ಇದ್ದೀವಿ.